ಇನ್ನು ವಾರ್ಗಿತ್ತಿ ಬಂದು ಒಂದ್ ತಿಂಗಳಾಗಿಲ್ಲ.
ಅಯ್ಯೋ, ನಾನೇನ್ ಆಸೆ ಇಟ್ಕೊಂಡಿದ್ದೆ ಗೊತ್ತೇನೆ? ನನ್ನ ಮೈದ್ನ ಹೆಂಡ್ತಿ ಬಂದ್ರೆ ನನಗೆ ಕೆಲ್ಸ ಕಮ್ಮಿ ಆಗುತ್ತೆ, ನಾನು ಹೊರಗ್ ಮಾಡಿದ್ರೆ ಅವಳು ಒಳಗ್ ಮಾಡ್ತಾಳೆ, ಹೆಂಗೋ ಒಂಚೂರು ಕೆಲ್ಸ ಕಮ್ಮಿ ಆಗುತ್ತೆ, ಒಳಗೆ ಹೊರಗೆ ಎಲ್ಲ ನಾನೇ ಒಬ್ಳೇ ಮಾಡ್ತಿದ್ದೆ, ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಹ್ಮ್ ಹ್ಮ್.
ಹಂಗಾರೆ ಏನು ಕೆಲಸ ಮಾಡಲ್ವೇನ ಆಂಟಿ ಅವಳು?
ಅಯ್ಯೋ, ಮದ್ವೆ ಆಗ ಒಂದ್ ತಿಂಗಳಾಗೈತೆ, ಅತ್ಲ ಕಡ್ಡಿ ತೆಗ್ದು ಈ ಕಡೆಗೆ ಇಕ್ಕಲ್ಲ. ಹಾ, ಪುಣ್ಯಾತ್ಕಿತ್ತಿ ನಮ್ಮವ್ವ. ಬರೀ Atte Sose ತಂದಿಕ್ಕದೆ ಆಗೋಗ್ತೈತೆ ಅವಳ್ದು. ಹಾ, ಅವಳು ಇವು ಆ ಕಡೆಯಿಂದ ಈ ಕಡೆ ಕೇಳ್ದೆ, ಈ ಕಡೆಯಿಂದ ಆ ಕಡೆ ಕೇಳ್ದೆ, ಬರೀ ಚಾಡಿ ಹೇಳದೆ ಮಾಡ್ತಿದ್ದಾಳೆ. ನಾವು ಈಗ ಬರೋದ್ಕಿಂತ ಮುಂಚೆಲಿ ತಾಯಿ ಮಗಳಿದ್ದಂಗಿತ್ತು. ಈಗ ನೋಡ್ರಿ, ನಮ್ಮಿಬ್ರ ಮಧ್ಯೆ ಜಗಳ ತಂದಿಕ್ಬಿಟ್ಲು. ಹಾ.
ಅಯ್ಯೋ, ಅಂಥದ್ದೇನ್ ಮಾಡ್ತಾಳ ಆಂಟಿ ಅವಳು?
ಅಯ್ಯೋ, ಏನ್ ಮಾಡ್ತಾಳೆ ಆಕಿ? 7 ಮಧ್ಯಾಹ್ನಕ್ಕೆ ಎದ್ದಾಳ್ತಾಳೆ, ಮಾಡೋದ್ ನಾಲ್ಕೇ ಚಪಾತಿ, ನಾಲ್ಕು ಚಪಾತಿ ಮಾಡ್ಬಿಟ್ಟು ಆ ಚಪಾತಿ ಮಾಡೋದ್ರಲ್ಲೂ ಭಿನ್ನ ಭೇದ ತೋರಿಸ್ತಾಳೆ. ಆಕೆ ಗಂಡಗ್ ಮಾತ್ರ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತಾಳೆ, ನನ್ ಗಂಡಗ್ ಮಾತ್ರ ರಾತ್ರಿ ಚಪಾತಿ ಕೊಡ್ತಾಳೆ. ಅದು ಆಕೆ ಗಂಡಗ್ ಹೆಂಗ್ ಕೊಡ್ತಾ ಗೊತ್ತಾ? ತವ ಮೇಲೆ ಹಿಂಗೆ ಬೇಯ್ತಾ ಇರುತ್ತೆ, ಅದ್ನೇ ತಗೊಂಡು ಆಕೆ ಅವನ್ ಬಾಯಿಗೆ ಗಿಡಕ್ತಾಳೆ, ಅವನ್ ಬಾಯಿ ಹಂಗೆ ಸುಟ್ಟೋಗ್ಬಿಡುತ್ತೆ.
ನಿಮ್ಮ ಅತ್ತೆ ಏನು ಕೇಳಲ್ವೇನ ಆಂಟಿ ಅವಳನ್ನ?
ಅಯ್ಯೋ, ನಮ್ಮ ಅತ್ತೆ ಏನ್ ಹೇಳ್ತಾರೆ, ಅವಳು ಒಂದೆರಡು ಹಿತ್ತಾಳೆ ಪಾತ್ರೆ, ಹಿತ್ತಾಳೆ ಚೊಂಬು, ಹಿತ್ತಾಳೆ ತಟ್ಟೆ ನಾಲ್ಕು ಎಕ್ಸ್ಟ್ರಾ ತಂದು ಬಿಟ್ಟಿದ್ದಾಳೆ, ತಲೆ ಮೇಲೆ ಹೊತ್ಕೊಂಡು ಕುಣಿಸ್ತಾರೆ. ಹಾ, ಅವಳ ಹೆಸರು ಎಂತದ ಬಾಯಿಗೆ ಬರ್ತಿಲ್ಲ ಕಣೆ.
ಅಯ್ಯೋ, ಚಾರು ಅಲ್ವೇನ ಆಂಟಿ?
ಓ, ಚಾರು. ನಾನೇ ನಂದೆ, ಬೆಳಗಿಗೆ ಹೊಲ್ತಕ್ ಹೋಗ್ತೀನಿ ನಾನು, ನೀನ್ ಒಳಗ್ ಒಂಚೂರು ಅಡ್ಗೆ ಮನೇಲಿ ನೋಡ್ ಕೇಳವ ಒಂಚೂರ, ನಾನು ಹೊಲ್ತಕ್ ಹೋಗಿ ಒಂಚೂರು ಹಸಿಗೆ ಮೇವು ಗೀವು ತಗೊಂಬತ್ತೀನಿ ಅಂತ ಅಂದೆ. ಅದಕ್ಕೇನಂದ್ಲು, ಅಯ್ಯೋ ನಮ್ಮವ್ವ ನಮ್ಮಪ್ಪ ಇದನ್ನೆಲ್ಲ ಹೇಳ್ಕೊಟ್ಟಿಲ್ಲ ಕಣಕ್ಕ, ನನಗಿದೇನು ಮಾಡಕ್ಕೆ ಬರಲ್ಲ ಕಣಕ್ಕ ಅಂತಾಳೆ. ನಾವೇನ್ ಹೊಟ್ಟೆಲಿ ಇದ್ದಂಗ್ಲೆ ಕಲ್ತ್ಕೊಂಬಂದಿದ್ವಾ? ನಾನು MBBS ಓದಿದ್ದೀನಿ, ಈಗ MA ಕಾಯ್ತಿಲ್ವಾ?
ಏ, ಏನೇ ಅದು ಅಲ್ಲೇನೋ ಚಾರು ಚಾರು ಅಂತ ಮಾತಾಡ್ತಾ ಇದೀಯಾ?
ಏನು ಇಲ್ಲ ಅತ್ತೆ.
ಹಾ, ಚಾರು ಚಾರು ಅಂತ ಇಬ್ರು ಮಾತಾಡ್ತಾ ಇದೀರಿ, ನಾನು ಕೇಳಿಸ್ಕೊತಾ ಇದೀನಿ. ಅವಳಿಗೇನಾರ ಅಂದ್ರೆ ನೋಡು, ಸುಮ್ನಿರಲ್ಲ ಮತ್ತೆ ನಾನು. ಭಾರಿ ಕಷ್ಟಪಟ್ಟು ಬೆಳ್ಸೋರ್ ಅವ್ರ ಅಪ್ಪ ಅವ್ರ ಅಮ್ಮ ಅವ್ರನ್ನ, ಗೊತ್ತಾ?
ಸರಿ ಅತ್ತೆ, ಏನು ಅನ್ನಲ್ಲ. ಪಾಪ ಅವಳಿಗೆ ಅವರವ್ವ ಹೊಟ್ಟೆಲಿ ಇಟ್ಕೊಂಡ್ ಎತ್ತಿದಾಳೆ. ನಮ್ಮನ್ನ ತಿಪ್ಪೆ ಮೇಲೆ ಮನಸ್ಸ ಇದ್ರು ಎತ್ಕೊಂಬಂದಿದ್ದೀರ ನೀವಲ್ವಾ? ನಮ್ದು ಒಂದ್ ಜನ್ಮ, ನಮ್ದು ಒಂದ್ ಸಂಸಾರ, ನಮ್ದು.